ನಾನು ಇಟ್ಕೊಳಲ್ಲ.
ಕೈಗೆ ಆಣಿ ಮಾಡಬೇಡ.
ಇಲ್ಲ, ಇಲ್ಲ.
ಏ, ನೋಡಿ ಬಿಡ್ರಿ.
ಹೇಗಾದ್ರಣ್ಣ?
ಯಾರಿಗಪ್ಪ? ಏ, ಕಿತ್ತಾಕಲ್ಲ.
ನೋಡಪ್ಪ, ಆಮೇಲೆ
ಯೋ, ನಾನು ಹೇಳಿದ್ದೆ ಅಂದ್ರೆ ಕೊಡು ನೀನು.
ಕೊಡ, ಇಳಿಸ್ಕೋಣ.
ಲಾಭ ಅನ್ನು.
ಲಾಭ.
ಹಾಕು ಹೋಗಪ್ಪ.
ಏ ಅಣ್ಣ, 1,75,000.
ಇಲ್ಲ.
ಇಲ್ಲ, ಕೊಡ.
ಬೇಡ, ಬೇಡ ಅಣ್ಣ. ಅದಕ್ಕೆ ನಾನು ಹೇಳಿದ್ದು ಬೇಡ ಇರಣ್ಣ.
ಬ್ಯಾಡ ಹೋದ್ರಿ.
ಇಲ್ಲ, ಬೇಡ ಇರಣ್ಣ.
ಮುತ್ತಣ, ಹಠ ಮಾಡ್ಬೇಡಪ್ಪ.
ಆಟ ಯಾವ್ದಿಲ್ಲ ಹೋಗೋಣ.
ಹಠ ಮಾಡ್ಬೇಡಿ ಮುತ್ತಣ.
ಮಾತಾಡಬೇಡಿ ನೀನ್ ಮಾತಾಡಬೇಡ ಅಣ್ಣ, ಅಣ್ಣ.
ಕೈ ಕೊಡಿ, ಕೈ ಕೊಡಲಿ. ಎತ್ತು ಕೊಡ್ಬೇಡ.
ಇರಣ್ಣರೇ.
ಎತ್ತ ಕೊಡ್ಬೇಡ.
ನಾನು ಕೊಡಲ್ಲ.
ಎತ್ತು ಕೊಡ್ಬೇಡ್ರಿ. ಎತ್ತು ಕೊಡ್ಬೇಡ.
ಮಾತಾಡೋಣ.
ದೇವರಾಣಿ ಮಾತು. ಏನ? ಹಂಗಂತ ನಾನು ಹೇಳಿದ್ದು.
ಗುರುಗಳೇ, ಸ್ವಲ್ಪ ಶಾಂತಿ ಆಗ್ರಿ ನೀವು.
ಅಲ್ಲ,
ಸ್ವಲ್ಪ ಶಾಂತಿ ಆಗ್ರಿ, ಹೊಡಿಕ್ ಪಾಡ್ರೆ ಸುಮ್ಮನೆ.
ಬೇಡ ಹೋದ್ರಿ.
ಇಲ್ಲ ಬಿಡಣ್ಣ.
ಮುತ್ತಣ್ಣ, ನಮ್ಮೆಲ್ಲರೂ ದೊಡ್ಡವನಾಗ್ತೇನೆ ನೀನು. ಯೋ, ನಮ್ಮೆಲ್ಲರೂ ದೊಡ್ಡ ಆಗ್ತೀಯ.
ಸುಮ್ನೆ ಇರು, ನಾವು ಸುಮ್ನೆ ಇರು.
ಮಾಡಿದ.
ಹ್ಞೂನಣ್ಣ.
ಮಾಡಿದ ನಿಧಾನ ಕೊಡು.
ಕೊಡೋಣ ನೀನು.
ರಂಗಪ್ಪಣ್ಣ, ಹಂಗ್ ಬೇಡ.
ಕೆಡಿಸೋಗಾರಲ್ಲ.
ಉಲ್ಟಾ ಹೇಳ್ತೀನಿ, ಉಲ್ಟಾ ಹೇಳ್ತೀನಿ.
ಬೇಡ, ಸುಮ್ ಕೊಡು, ಉಳ್ ಕೊಡು.
ಅಣ್ಣ, ಅವ್ ಹೇಳ್ತಾ ಇದ್ರೆ ಏನಾಗುತ್ತೆ? ವ್ಯಾಪಾರ ಕೆಡುತ್ತೆ.
ನಾ ಮಾತಿ
ಏನ್ ಸೌಕರ್ಯ?
ಬೇಡ, ಯಾರು ತಪ್ಪ, ಯಾರು ತಪ್ಪ ಕೊಡು.
ಲೇ ಅಣ್ಣ, ಮುತ್ತಣ, ನಾವು ನಿನ್ನ ಕಳೆದು ನಾವು ಮಾಡ್ಬೇಕು ನಮ್ಮ ಮನ್ಸಲ್ಲಿ ಇಲ್ಲ.
ಯಾರು ಋಣ ಇದ್ದವ್ರಿಗೆ ಆಗ್ಲಿ. ಋಣ ಇದ್ದವ್ರಿಗೆ ಆಗ್ಲಿ.
ಇಲ್ಲ, ಗೊತ್ತು, ಗೊತ್ತು ಬಿಡ್ರೆ.
ಎಲ್ಲ ಕಲಿಯೋದು ಮಾತ್ ಬೇಡ.
ಯಾರು ಇದ್ ಮಾಡೋ ಮನ್ಸಿರಲ್ಲ.
ಹಿಡ್ಕೊ.
ಅಲ್ಲ, ನಾವು ತಿರ್ಗಾ ಹುಲ್ ಕೊಡೋದು.
ಹಿಡ್ಕೊಣ ನೀನು.
ಕೊಡೋಣ.
ಅಣ್ಣ, ಕೊಡ್ತೀನಿ ಅಣ್ಣ. ಹುಲ್ ಕೊಡೋದು ತಿರ್ಗಾ ನಾ ಆಗಲ್ಲ ಅನ್ನೋದು.
ಇಲ್ಲ, ಆಗಲ್ಲ ಅನ್ಬಾರ್ದು. ಏ, ಮೂರ್ ಕಾಸ್ಗಾಗುತ್ತೆ, ಆಗಲ್ಲ ಅನ್ಬಾರ್ದು. ಅವ್ರಿಗೂ ಆಗಲ್ಲ ಅನ್ಬಾರ್ದು, ನೀವು ಅನ್ಬಾರ್ದು. ಏನ್ ಸೌಕರ್ಯ? ಯಾರೋ ಮಧ್ಯದಲ್ಲಿ ಕುಂತಿದೀವಿ, ಅರ್ಸ್ಬೇಕು ಅಂತ ಮನ್ಸಲ್ಲಿ ಅರ್ಸ್ತೀವಿ.
ಕೊಡಪ್ಪ ಬಜ್ಜಿ.
ಕೊಡು ಮುರ್ತಣ.
ನಾವು ಕಿಮ್ಮತ್ ಮಾಡೋದು ನಮಗೆ ಬೇಡ.
ಅಣ್ಣ, ತೋರ್ಸಲ್ಲ, ತೋರ್ಸಲ್ಲ, ವ್ಯಾಪಾರ ತೋರ್ಸಲ್ಲ. ಯಾಕ್ ಗೊತ್ತಾ? ನಾವು ಮಾತಾಡಿದೀವಿ.
ಇಬ್ರು ಮಾತಾಡಿದೀವಿ.
ಯಾಕ್ ಗೊತ್ತಾ? ಆಯಪ್ಪನ ಮಾತನ್ನ ಕಳಿಯಲ್ಲ, ನಮ್ಮ ಮಾತು ಕಳಿಬಾರ್ದು ನೀನು.
ಸರಿ ಅಣ್ಣ, ಕಳೆ ಇಲ್ಲ. ಆಮೇಲೆ ನಂಗೆ ಸಮಾಧಾನ ಇದ್ದರೆ ನಾನು
ಆಹಾ, ಆಹಾ, ಆಹಾ.
ಹಂಗ ಅನ್ಬಾರ್ದು.
ಏ ಸ್ವಾಮಿ, ಇರು, ಇರು, ನಾನು ಹೇಳ್ತೀನಿ.
ಇಲ್ಲ,
ಹಂಗ್ ಅನ್ಬಾರ್ದು. ಎತ್ತು ನಮ್ಮ
ಏ, 2 ಲಕ್ಷ ಕೊಟ್ಟು ನಿಮ್ಗೆ ಸಂತೋಷನೇ.
ಇಲ್ಲ, ಹಂಗ್
ಏ ಅಣ್ಣ, ತಡೀಲಿ.
1 ಲಕ್ಷ ಕೊಟ್ಟು ಸಂತೋಷನೇ.
ಎತ್ತು ನಿನ್ನವಲ್ಲ, ನಮ್ಮವು.
ಆಗ್ಲಿ ನಿಮ್ಮ.